ಸ್ನೇಹಿತರೆ, ಅಗ್ನಿ ಅಂಕುರ ಡಿಜಿಟಲ್ ಚಾನಲ್ಗೆ ತಮಗೆ ಹಾರ್ದಿಕ ಸ್ವಾಗತ. ರಾಜಕೀಯ ಸೇರಿದಂತೆ ಯಾವುದೇ ಕ್ಷೇತ್ರ ಇರಲಿ, ಅದರಲ್ಲಿ ಯಶಸ್ವಿಯಾಗಬೇಕೆಂದರೆ ಗಾಡ್ ಫಾದರ್ ಬೇಕೇ ಬೇಕು. ಅದರಲ್ಲಿ ಬಡತನದ ಹಿನ್ನೆಲೆಯಿಂದ ಬಂದು ಸಮಾಜಮುಖಿಯಾಗಿ ಕೆಲಸ ಮಾಡಿ ಜನಾನುರಾಗಿ ಅನಿಸಿಕೊಳ್ಳುವುದು ಇದೆಯಲ್ಲ, ಅದು ಅತ್ಯಂತ ಕಷ್ಟಕರವಾದದ್ದು. ಪಡಿತರ ಅಂಗಡಿಯಿಂದ ಆರಂಭವಾಗಿ ಗ್ರಾಪಂ ಸದಸ್ಯನಾಗಿ, ಅಧ್ಯಕ್ಷನಾಗಿ, ತಾಲೂಕ್ ಪಂಚಾಯತ್ ಸದಸ್ಯನಾಗಿ, ಪಕ್ಷ ಮತ್ತು ಮುಖಂಡರು ಅವಕಾಶ ಕೊಟ್ಟರೆ ಜಿಪಂ ಕ್ಷೇತ್ರಕ್ಕೂ ಸೈ ಎಂದು ಹೇಳುವ ವಿನಯವಂತಿಕೆ ಇರೋದು ನಿಜವಾಗಿ ತಳಮಟ್ಟದಿಂದ ಮೇಲೆ ಬಂದ ನಾಯಕನಿಗೆ ಮಾತ್ರ. ಇಂತಹ ವಿನಯವಂತಿಕೆ, ಸೇವಾ ಮನೋಭಾವ ಅಳವಡಿಸಿಕೊಂಡವರು ಬೇರಾರೂ ಅಲ್ಲ, ಬಿಜೆಪಿ ಧುರೀಣ, ನಮ್ಮ ಸಿಂದಗಿ ತಾಲೂಕಿನ ಸಾಸಾಬಾಳ ಗ್ರಾಮದ ಶ್ರೀಶೈಲ್ ಚಳ್ಳಿಯವರು. ತಂದೆ ಕುಂಟಪ್ಪ, ತಾಯಿ ಕಸ್ತೂರಿಬಾಯಿ ಉದರದಲ್ಲಿ ಜನಿಸಿದ ಶ್ರೀಶೈಲ್ ಚಳ್ಳಗಿ ಅವರಿಗೆ ಮಡಿವಾಳಪ್ಪ, ಭೀಮಣ್ಣ, ಮಲ್ಲಪ್ಪ, ಅಶೋಕ್ ನಾಲ್ವರು ಸಹೋದರರು. ಸಹೋದರಿಯಾದ ಗಂಗಾಬಾಯಿ ಸಿಂದಗಿ ತಾಲೂಕಿನ ಹಂಚನಾಳ ಗ್ರಾಮದ ನಾನಾಗೌಡ ಮಿರ್ಗಿ ಅವರಿಗೆ ಪತ್ನಿಯಾಗಿದ್ದಾರೆ. ಹೆಂಡತಿ ಶೋಭಾ, ಮಕ್ಕಳಾದ ಮಹೇಶ್ ಮತ್ತು ಸಮರ್ಥ ಅವರೊಂದಿಗೆ ಗ್ರಾಮದಲ್ಲಿ ವಾಸವಾಗಿರುವ ಶ್ರೀಶೈಲ್ ಚಳ್ಳಗಿ ಜನಪರ ವ್ಯಕ್ತಿತ್ವದವರು. ಅತ್ಯಂತ ಬಡತನದಿಂದ ಮೇಲೆ ಬಂದವರು. ಆರಂಭದಲ್ಲಿ ಪಡಿತರ ಅಂಗಡಿ ಮಾಡಿ ಸಮಾಜಮುಖಿ ಕೆಲಸಗಳನ್ನು ಮಾಡುತ್ತಾ ಜನರ ಪ್ರೀತಿಗೆ ಪಾತ್ರರಾದವರು. ಹಿಂದೂಗಳಿರಲಿ, ಮುಸ್ಲಿಮರಿರಲಿ, ಗ್ರಾಮದ ಎಲ್ಲ ಧರ್ಮದ ಜನರೊಂದಿಗೆ ಬೆರೆಯುವ ಈ ಗುಣದಿಂದಲೇ ಅವರು ಹೆಚ್ಚು ಮುನ್ನೆಲೆಗೆ ಬಂದವರು. ಗ್ರಾಮದಲ್ಲಿ ಅಲ್ಲದೆ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಏನೇ ಸಮಸ್ಯೆಗಳಿದ್ದರೂ ತಕ್ಷಣ ಅವುಗಳನ್ನು ಪರಿಹರಿಸುವ ಗುಣದಿಂದಲೇ ಅವರು ಎಲ್ಲರಿಗೂ ಚಿರಪರಿಚಿತರಾಗಿದ್ದಾರೆ. ಗ್ರಾಮದ ಜನರ ಒತ್ತಾಯದ ಮೇರೆಗೆ ಮೊದಲು ಗ್ರಾಮ ಪಂಚಾಯತ್ ಸದಸ್ಯರಾಗಿ ಬಹುಮತದಿಂದ ಚುನಾಯಿತರಾದರು. ನಂತರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ ಅತ್ಯುತ್ತಮ ಕೆಲಸ ಮಾಡಿದರು. ಇವರ ಕಾರ್ಯವೈಖರಿ ಗಮನಿಸಿದ ಅಂದಿನ ಸನ್ಮಾನ್ಯ ಶಾಸಕರಾದ ಶ್ರೀ ರಮೇಶ್ ಭೂಷಣರವರು ತಾಲೂಕ್ ಪಂಚಾಯತ್ ಚುನಾವಣೆಗೆ ಸ್ಪರ್ಧಿಸಲು ಬಿಜೆಪಿ ಪಕ್ಷದಿಂದ ಅವಕಾಶ ಮಾಡಿಕೊಟ್ಟರು. ಅದರಲ್ಲಿಯೂ ಅವರು ಬಹುಮತದಿಂದ ಆರಿಸಿ ಬಂದಿದ್ದು ಅವರ ಜನಪ್ರಿಯತೆಗೆ ಸಾಕ್ಷಿಯಾಗಿತ್ತು. ಸದ್ಯ ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಅವರ ಮತಕ್ಷೇತ್ರಕ್ಕೆ ಸಾಮಾನ್ಯ ಮೀಸಲಾತಿ ಬಂದರೆ ಪಕ್ಷ ಮತ್ತು ಮುಖಂಡರು ಸ್ಪರ್ಧಿಸಲು ಸೂಚಿಸಿದರೆ ಅದರಲ್ಲೂ ಸಹ ಸ್ಪರ್ಧಿಸಿ ಪಕ್ಷದ ಮುಖಂಡರ, ಸ್ನೇಹಿತರ, ಕ್ಷೇತ್ರದ ಹೆಸರು ತರುವ ಕೆಲಸ ಮಾಡುವೆ ಎಂಬ ಇಂಗಿತವನ್ನು ಶ್ರೀಶೈಲ್ ಚಳ್ಳಗಿ ವ್ಯಕ್ತಪಡಿಸುತ್ತಾರೆ. ಡಂಬಳ ಗ್ರಾಮದ ದಿವಂಗತ ಶಂಕರಗೌಡ ಪಾಟೀಲ್ ಎಂದರೆ ಅವರು ಅತ್ಯಂತ ಗತ್ತುಗಾರಿಕೆಯ ಮನುಷ್ಯರು. ಜಿಲ್ಲಾ ಪಂಚಾಯತ್ ಸಭೆಗಳಲ್ಲಿ ಅವರ ಆರ್ಭಟ ಶುರುವಾಯಿತು ಎಂದರೆ ಅಧಿಕಾರಿಗಳು ತತ್ತರಿಸಿ ಹೋಗುತ್ತಿದ್ದರು. ತಪ್ಪು ಮಾಡಿದವರು ಯಾರೇ ಇರಲಿ, ಅವರನ್ನು ಸರಿದಾರಿಗೆ ತರುವವರೆಗೂ ಬಿಡುತ್ತಿರಲಿಲ್ಲ. ಅಂತಹ ಮಹಾನ್ ನಾಯಕರ ಗರಡಿಯಲ್ಲಿ ಶ್ರೀಶೈಲ್ ಚಳ್ಳಗಿ ಪಳಗಿದ್ದಾರೆ. ಸದಾ ಡಂಬಳಗೌಡರ ಮನೆತನಕ್ಕೆ ನಿಷ್ಠರಾಗಿರುವ ಅವರು ದಿವಂಗತ ಶಂಕರಗೌಡರ ನಂತರ ಜನನಾಯಕ ಪ್ರಭುಗೌಡ ಪಾಟೀಲರ ಮಾರ್ಗದರ್ಶನದಲ್ಲಿ ಅವರ ಪ್ರತಿ ಕೆಲಸದಲ್ಲಿ ಹೆಗಲಿಗೆ ಹೆಗಲಾಗಿ ಇದ್ದವರು. ಸತತ ಪ್ರಯತ್ನ, ಜನಪರ ಕಾಳಜಿ ಅಳವಡಿಸಿಕೊಂಡು ದುಡಿದಿದ್ದರ ಪ್ರತಿಫಲವೇ ಅವರು ಇಂದು ಎತ್ತರಕ್ಕೆ ಬೆಳೆದು ನಿಲ್ಲಲು ಸಾಧ್ಯವಾಗಿದೆ.
ಅವರ ಗ್ರಾಮದಲ್ಲಿ ಮುಂದಾಳಿಕೆ ವಹಿಸಿಕೊಂಡರೆ ಸಾಕು, ಎಲ್ಲ ಜನರು ಅದಕ್ಕೆ ಬೆಂಬಲ ಸೂಚಿಸುತ್ತಾರೆ. ನನ್ನ ಯಶಸ್ವಿ ಜೀವನಕ್ಕೆ ಹೃದಯವಂತರು, ಸರಳರು, ಸಂಭಾವಿತರು, ಯಾವುದೇ ಹಮ್ಮು ಬಿಮ್ಮು ಇಲ್ಲದ ಏಕೈಕ ರಾಜಕಾರಣಿ ಮಾಜಿ ಶಾಸಕ ಶ್ರೀ ರಮೇಶ್ ಭೂಸನೂರ್ ಅವರನ್ನು ನೆನಪಿಸಿಕೊಳ್ಳುವ ಶ್ರೀಶೈಲ್ ಚಳ್ಳಗಿ ಅವರು ಬಿಜೆಪಿ ಸಿಂದಗಿ ಮಂಡಲ ಅಧ್ಯಕ್ಷ, ಕರವೇ ಮುಖಂಡ, ಈ ಭಾಗದ ಜನಪ್ರಿಯ ನಾಯಕ ಸಂತೋಷ್ ಪಾಟೀಲ್ ಅವರೊಂದಿಗೆ ಹೆಜ್ಜೆ ಹಾಕುತ್ತಿದ್ದಾರೆ. ಅಲ್ಲದೆ ಈ ಭಾಗದಲ್ಲಿ ಯಾವುದೇ ಆಕಸ್ಮಿಕ ಅಪಘಾತ, ಅವಘಡಗಳು ನಡೆದರೆ ಸಂತೋಷ್ ಪಾಟೀಲ್ ಮತ್ತು ಶ್ರೀಶೈಲ್ ಚಳ್ಳಗಿ ಹಾಜರಿದ್ದು ಅವರ ಯೋಗಕ್ಷೇಮ ನೋಡಿಕೊಳ್ಳುವುದರಲ್ಲಿ ಎತ್ತಿದ ಕೈ. ಕ್ಷೇತ್ರದಲ್ಲಿ ಯಾರೇ ಮರಣ ಹೊಂದಿದರು ಅವರ ಅಂತ್ಯ ಸಂಸ್ಕಾರ ಮಾಡುವವರೆಗೂ ಮುಂದೆ ನಿಂತು ಮೃತರ ವಾರಸುದಾರರಿಗೆ ಸಂತೈಸುತ್ತಾರೆ. ಈ ಕಾರಣಕ್ಕಾಗಿ ಇಬ್ಬರು ನಾಯಕರು ಮಾನವೀಯತೆಯ ಗುಣವುಳ್ಳವರು ಎಂದು ಕರೆಯಿಸಿಕೊಳ್ಳುತ್ತಾರೆ. ಕಳೆದ 2 ದಶಕದಿಂದ ಯಾವುದಕ್ಕೂ ಆಸೆ ಪಡದೆ ನಿಸ್ವಾರ್ಥದಿಂದ ಕೆಲಸ ಮಾಡಿದ್ದರ ಪರಿಣಾಮ ಎಲ್ಲವೂ ಸಾಧ್ಯವಾಗಿದೆ. ರಾಜಕೀಯ ಜೀವನದ ಯಶಸ್ವಿಗೆ ಸಾರ್ವಜನಿಕರೇ ದೇವರು. ಅವರ ಸಹಕಾರ ಅತ್ಯಂತ ಮುಖ್ಯವಾದದ್ದು. ರಾಜಕಾರಣಿಯಾದವನಿಗೆ ಜನರಿಲ್ಲ ಎಂದರೆ ಆತ ಆ ಕ್ಷೇತ್ರದಲ್ಲಿ ಮುಂದುವರಿಯಬಾರದು ಎಂಬ ತತ್ವದಲ್ಲಿ ಅಚಲ ನಂಬಿಕೆ ಇಟ್ಟವರು. ಹಾಗಾಗಿ ಯಾರೇ ಬರಲಿ ಎಲ್ಲರಂದು ಪ್ರೀತಿಯಿಂದ ಮಾತನಾಡಿಸಿ ಅವರ ಸಮಸ್ಯೆಗಳಿಗೆ ಚಳ್ಳಗಿ ಹೆಗಲಾಗುತ್ತಾರೆ. ಹೀಗಾಗಿ ಈ ಭಾಗದ ಸುತ್ತಮುತ್ತಲಿನ ಹಳ್ಳಿಗಳಿಗೆ ಜನರಿಗೆ ಶ್ರೀಶೈಲ್ ಎಂದರೆ ಎಲ್ಲಿಲ್ಲದ ಪ್ರೀತಿ. ಅವರ ಮುಂದಿನ ರಾಜಕೀಯ ಜೀವನ ಯಶಸ್ವಿಯಾಗಲಿ ಎಂದು ಅವರ ಅಭಿಮಾನಿಗಳು, ಕಾರ್ಯಕರ್ತರು ಶುಭ ಹಾರೈಸಿದ್ದಾರೆ.